ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ರೋಮಾಂಚನಕಾರಿ ಮಹಿಳಾ ಕಬಡ್ಡಿ ಪಂದ್ಯಾವಳಿ. ಹುಕ್ಕೇರಿ ತಾಲೂಕಿನ ಅಮ್ಮನಗಿಯ ಶ್ರೀ ಮಲ್ಲಿಕಾರ್ಜುನ ಜಾತ್ರೆಯಲ್ಲಿ ಎರಡು ದಿನಗಳ ಕಾಲ ಪುರುಷ ಹಾಗೂ ಮಹಿಳಾ ಕಬಡ್ಡಿಯನ್ನ ಆಯೋಜಿಸಲಾಗಿತ್ತು. ಗಂಡು ಮಕ್ಕಳಿಗೆ ತಾವೇನು ಕಮ್ಮಿ ಇಲ್ಲವೆಂಬಂತೆ ಭರ್ಜರಿ ಕಬಡ್ಡಿ ಆಡಿದ ಯುವತಿಯರು. ಮತ್ತೊಂದೆಡೆ ಯುವತಿಯರ ಕಬಡ್ಡಿ ಆಟ ಕಂಡು ಚಪ್ಪಾಳೆ ತಟ್ಟಿ ಹುರಿದುಂಬಿಸುತ್ತಿರುವ ಪ್ರೇಕ್ಷಕರು. ಇಂಥ ಜವಾಬ್ದಾರಿ ಆಟ ಕ್ರೀಡೆ ಉತ್ತೇಜನಕ್ಕಾಗಿ ಪ್ರತಿ ವರ್ಷ ಅಮ್ಮನಗಿ ಮಲ್ಲಿಕಾರ್ಜುನ ಜಾತ್ರೆ ನಿಮಿತ್ತ ಕಬಡ್ಡಿ ಕ್ರೀಡೆಗೆ ಕ್ರೀಡಾಪಟುಗಳನ್ನು ಗೌರವಿಸಿ ಉತ್ತೇಜಿಸುವ ಇಂತಹ ಒಂದು ಕ್ಷಣಕ್ಕೆ ಸಾಕ್ಷಿಯಾಗಿದ್ದು ಅಮ್ಮನಗಿ ಗ್ರಾಮದ ಹಿರಿಯರು, ಯುವ ಮುಖಂಡರು, ಯುವಕರು. ಅಂತಾರಾಜ್ಯ ಮಹಿಳಾ ಕಬಡ್ಡಿ ಪಂದ್ಯಾವಳಿಗಳಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಪುರುಷ ಹಾಗೂ ಮಹಿಳಾ ತಂಡಗಳು ಈ ಒಂದು ಕಬಡ್ಡಿ ಪಂದ್ಯಾವಳಿಗಳಲ್ಲಿ ಭಾಗವಹಿಸಿದ್ದವು. ಗ್ರಾಮೀಣ ಪ್ರತಿಭೆಗಳಿಗೆ ಪ್ರೋತ್ಸಾಹಿಸುವ ಸ್ಥಳೀಯ ಕ್ರೀಡಾ ಪ್ರೇಮಿಗಳು ಈ ಕಬಡ್ಡಿ ಪಂದ್ಯಾವಳಿಗಳನ್ನು ನೋಡಲು ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿದರು. ಸ್ಥಳೀಯ ಸಂಸ್ಕೃತಿ ಮತ್ತು ಸಂಪ್ರದಾಯದೊಂದಿಗೆ ಕ್ರೀಡೆಗಳನ್ನು ಬೆಸೆಯುತ್ತವೆ. ಆದ್ದರಿಂದ ಅಮ್ಮನಗಿ ಅಂತಹ ಜಾತ್ರೆಯಲ್ಲಿ ಕಬಡ್ಡಿ ಪಂದ್ಯಾವಳಿಗಳು ನಡೆಯುವುದು ಮಹಿಳಾ ಹಾಗೂ ಪುರುಷ ಕಬಡ್ಡಿಗಳಲ್ಲಿ ಪ್ರೋತ್ಸಾಹಿಸುವ ಈ ಗ್ರಾಮೀಣ ಕ್ರೀಡೆಯಾದ ಕಬಡ್ಡಿ ಬಗ್ಗೆ ಆಸಕ್ತಿ ಮೂಡಿಸುವ ಕಾರ್ಯ ನಡೆದಿದೆ. ಗ್ರಾಮೀಣ ಕ್ರೀಡೆ ಕಬಡ್ಡಿಗೆ ಹೆಚ್ಚಿನ ಬೆಂಬಲ ನೀಡುವ ಉದ್ದೇಶ ಆಧುನಿಕ ಜನಗಳಲ್ಲಿ ಕಬಡ್ಡಿಯಂಥ ಜನಪರ ಕ್ರೀಡೆಗೂ ಪ್ರೋತ್ಸಾಹ ನೀಡಿ ಆ ಕ್ರೀಡೆಯ ಮಹತ್ವವನ್ನು ಸಾಧಿಸುತ್ತೆ. ಅಮ್ಮನಗಿಯ ಹಿರಿಯರು ಹಾಗೂ ಯುವ ಮುಖಂಡರು ಇಂಥ ಕ್ರೀಡೆಯನ್ನು ಆಯೋಜನೆ ಮಾಡುವ ಮೂಲಕ ಕ್ರೀಡಾ ಕ್ಷೇತ್ರದಲ್ಲಿ ಪುರುಷರಿಗೆ ಹಾಗೂ ಮಹಿಳೆಯರಿಗೆ ಕಬಡ್ಡಿ ಕ್ರೀಡೆಯಲ್ಲಿ ಉತ್ತೇಜನ ನೀಡುವ ನಿಟ್ಟಿನಲ್ಲಿ ಪ್ರತಿ ವರ್ಷ ಅಂತಾರಾಜ್ಯ ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜಿಸಲಾಗುತ್ತದೆ. ಇಂದಿನ ಆಧುನಿಕ ಯುಗದ ಭರಾಟೆಯಿಂದಾಗಿ ಮಕ್ಕಳು ಕೇವಲ ಮೊಬೈಲ್ ಎಂಬ ಮಾಯಾಜಾಲಕ್ಕೆ ಸಿಲುಕಿಕೊಂಡು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಕುಗ್ಗುತ್ತಿದ್ದಾರೆ. ಇಂತಹ ಕಾಲಘಟ್ಟದಲ್ಲಿರುವಾಗ ಮಕ್ಕಳಿಗೆ ಮೊಬೈಲ್ನಿಂದಾಗಿ ಕ್ರೀಡೆ ಹಾಗೂ ಉತ್ತೇಜನ ಕಡಿಮೆಯಾಗುತ್ತದೆ ಎಂದು ಆತಂಕ ವ್ಯಕ್ತಪಡಿಸಿದ ಹಿರಿಯರು, ಮುಖಂಡರು.
ಈ ವೇಳೆ ಮಹಿಳಾ ಕಬಡ್ಡಿ ಕ್ರೀಡಾಪಟುಗಳೊಂದಿಗೆ ಆಟವಾಡಿ ಹುರಿದುಂಬಿಸಿದ ಯುವಕರು, ಹಿರಿಯರು. ರಾಮಗೌಡ ಪಾಟೀಲ್, Prajarajya Kannada News, ಅಮ್ಮನಗಿ.
ಎರಡು ಕಬಡ್ಡಿ ಪಂದ್ಯಾವಳಿಯನ್ನು ಪ್ರತಿ ವರ್ಷ ನಡೆಸ್ತಾ ಇರ್ತೇವೆ.
ಹ್ಮ್ ಹಾಂ,
ಈ ಸಲ ಮೂವತ್ತು ಟೀಮ್ಗಳು ಮಹಿಳಾ ಕಬಡ್ಡಿ ಬಂದಿರ್ತವೆ.
ಇವು ರಾಜ್ಯ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟದ?
ರಾಜ್ಯ ಮಟ್ಟದ.
ರಾಜ್ಯ ಮಟ್ಟದ ಎಲ್ಲ ಕಡೆದ ಎಷ್ಟು ಪ ಟೀಮ್ಗಳು ಬಂದಾವ ಇಲ್ಲಿ?
ಹಾಂ, ಟೀಮ್ ಮೂವತ್ತು ಟೀಮ್ ಬಂದವು ಸರ್. ಪುನಾ, ಮುಂಬೈ, ದಿಲ್ಲಿ ಎಲ್ಲ ಕಡೆ ಟೀಮ್ಗಳು ಬಂದವು.
ಹಾಂ ಹಾಂ, ಯಾರ ನೇತೃತ್ವ ನಡೆಸ್ತೀರಿ ಇದನ್ನ?
ನಾವು ಊರವ್ರು ಎಲ್ಲರೂ, ಊರ ಜನರೆಲ್ಲ ಕೂಡಿ ಪ್ರತಿ ವರ್ಷ ಮಾಡ್ತೇವೆ.
ಹಾಂ, ಅಮ್ಮ ಊರು ಜನರು ಕೊಡ್ಕೊಂಡು ಪ್ರತಿ ವರ್ಷನೂ.
ಐದು ಜನ ಆಟಗಾರ್ತಿ ಎಚ್ಚರಿಕೆಯಲ್ಲಿ ಜಲ್ಲಿ ತಂಡ ಸಂಘ. ರೈಟ್ ಭಾಗದಲ್ಲಿ ಹಾವೇರಿ ತಂಡದ ಪ್ರಮುಖ ಅತ್ಯುತ್ತಮವಾದಂತಹ ಪಂದ್ಯಾವಳಿ ಮೂಡಿ ಬರ್ತಾ ಇದೆ. ಈಗಾಗಲೇ ಮೈದಾನದಲ್ಲಿ ಹಾವೇರಿ ಜಿಲ್ಲಾ ತಂಡ ವಿರುದ್ಧ ಎಸ್ ಪಂದ್ಯ ಆರಂಭಗೊಂಡಿದೆ. ಆರಂಭದ ಒಂದೊಂದು ಸಾರಿ ಕಾಯ್ದುಕೊಳ್ತಾ ಇದೆ. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಹದಿನೇಳು ಎಂಟು, seventeen eight in favour of Haveri. Hello ಶಂಕರಣ್ಣ ಬಸ್ವಾರಿ ಇವರಿಗೆ ಹಾಗೂ ಬಸವಣ್ಣ. ಐದು ಜನ ಆಟಗಾರ್ತಿ ತಂಡದ ಮತ್ತೊಮ್ಮೆ ಕಾರ್ಗಿಲ್ ತಂಡದ ಆಟಗಾರ್ತಿ ದಾಳಿ ಭಾಗದಲ್ಲಿ ಉತ್ತಮವಾದ ಡೈವಿಂಗ್ ಕ್ಯಾಚ್ ಬರ್ತಾ ಇದೆ ರೈಟ್ ಕಾರ್ನರ್ ಮುಖೇನ. ಅಂಕದ ಹುಡುಕಾಟದಲ್ಲಿ ಹಾವೇರಿ ತಂಡದ ಪ್ರಮುಖ ದಾಳಿಗಾರ್ತಿ ಅಂಕದ ಹುಡುಕಾಟಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಎಡಬದಿಯ ದಾಳಿಗಾರ್ತಿ ಈ ಬಾರಿ.
ಐದು ಜನ ಆಟಗಾರ್ತಿಯರ ನಡುವೆ ಎಚ್ಚರಿಕೆ ಬಹುಜನಕ ದಾಳಿಯನ್ನು ಸಂಘಟಿಸ್ತಾ ಇದ್ದಾರೆ. Karve third raid decide ಭಾಗದಲ್ಲಿ ಹಾವೇರಿ ತಂಡದ ಪರ ಅತ್ಯುತ್ತಮ ಜಿಲ್ಲಾ ಪಂದ್ಯಾವಳಿ ಮೂಡಿ ಬರ್ತಾ ಇದೆ. ಈಗಾಗಲೇ ಮೈದಾನದಲ್ಲಿ ಹಾವೇರಿ ಜಿಲ್ಲಾ ತಂಡ ವಿರುದ್ಧ.